ನಮಸ್ತೆ ವಿದ್ಯಾರ್ಥಿಗಳೇ, Kannada Jyothi YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ಕಳೆದ ಕ್ಲಾಸಲ್ಲಿ ಅಕ್ಷರಗಣ ಛಂದಸ್ಸು ಅಂದ್ರೇನು ಅನ್ನೋದ್ರ ಬಗ್ಗೆ ತಿಳಿಸಿದೆ. ಈ ಅಕ್ಷರಗಣ ಛಂದಸ್ಸಿನಲ್ಲಿ 8 ರೀತಿಯ ಅಕ್ಷರಗಣಗಳು ಬರುತ್ತೆ. ಅದನ್ನು ಯಮತರಾಜ ಬಾನಸಲಗಂ ಎಂಬ ಸೂತ್ರವಾಕ್ಯದ ಮೂಲಕ ಹೇಗೆ ನಾವು ಆ 8 ಗಣಗಳನ್ನು ಕಂಡುಕೊಳ್ತೀವಿ ಅನ್ನೋದ್ರ ಬಗ್ಗೆ ಹೇಳಿದ್ದೆ. ಮತ್ತು ವೃತ್ತಗಳ 6 ವಿಧಗಳನ್ನು ಸಹ ತಿಳಿಸ್ಕೊಟ್ಟಿದ್ದೆ. ಅದರಲ್ಲಿ ಚಂಪಕಮಾಲ ವೃತ್ತ ಮತ್ತು ಉತ್ಪಲಮಾಲ ವೃತ್ತಗಳನ್ನು ಉದಾಹರಣೆ ಸಮೇತ ವಿವರವಾಗಿ ತಿಳಿಸ್ಕೊಟ್ಟಿದ್ದೆ. ಈ ದಿನ ನಾವು ಶಾರ್ದೂಲ ವಿಕ್ರೀಡಿತ ವೃತ್ತದ ಬಗ್ಗೆ ತಿಳ್ಕೊಳ್ಳೋಣ. ಈ ಶಾರ್ದೂಲ ವಿಕ್ರೀಡಿತ ವೃತ್ತವು ಇದರ ಲಕ್ಷಣ ಏನಪ್ಪ ಅಂತ ಹೇಳಿದ್ರೆ, ಶಾರ್ದೂಲ ವಿಕ್ರೀಡಿತ ವೃತ್ತವು ಸಹ 4 ಸಾಲಿನ ಪದ್ಯವಾಗಿದೆ. ಪ್ರತಿಯೊಂದು ಪಾದವು 19 ಅಕ್ಷರಗಳಿಂದ ಕೂಡಿರುತ್ತದೆ. ಚಂಪಕಮಾಲೆಯಲ್ಲಿ ಹೇಗೆ 21 ಅಕ್ಷರಗಳಿರುತ್ತೆ, ಉತ್ಪಲಮಾಲೆಯಲ್ಲಿ 20 ಅಕ್ಷರಗಳು ಮೇಲೊಂದು 21 ಅಕ್ಷರಗಳು ಇರುತ್ತೆ. ಅದೇ ರೀತಿ ಶಾರ್ದೂಲ ವಿಕ್ರೀಡಿತ ವೃತ್ತದಲ್ಲಿ 19 ಅಕ್ಷರಗಳಿಂದ ಕೂಡಿರುತ್ತೆ. ಇದು ಮ, ಸ, ಜ, ಸ, ತ, ತ ಎಂಬ 6 ಗಣಗಳು, ಮೇಲೊಂದು ಗುರುವು ಸಹ ಇರುತ್ತದೆ. ಇಲ್ಲಿ ಉದಾಹರಣೆಯ ಮೂಲಕ ನೋಡೋಣ. ಅಂತರ್ಭೇದದೊಳಂತೂ ಛಿದ್ರಿಸಿದರ ಗಾಂಗೇಯರಂ ಕೊಂದರಿಂ. ಇದು ಪಂಪನ ವಿಕ್ರಮಾರ್ಜುನ ವಿಜಯದಲ್ಲಿನ ಸಾಲುಗಳಾಗಿದೆ. ಇಲ್ಲಿ ಏನು ಮಾಡಬೇಕು? ಮೊದಲನೇದಾಗಿ ಮೂರು ಮೂರು ಅಕ್ಷರಗಳಿಗೆ ಗಣವಿಂಗಡಣೆಯನ್ನು ಮಾಡ್ಕೊಳ್ಬೇಕಾಗುತ್ತದೆ. 1 2 3, 1 2 3, 1 2 3, 1 2 3, 1 2 3, 1 2 3. ಮೂರು ಮೂರು ಅಕ್ಷರಗಳಿಗೆ ಗಣವಿಂಗಡಣೆಯನ್ನು ಮಾಡ್ಕೊಳ್ಬೇಕು. ನಂತರ ಪ್ರಸ್ತಾರವನ್ನು ಹಾಕಬೇಕು. ನೋಡಿ, ಅನುಸ್ವರದಿಂದ ಕೂಡಿರೋ ಅಕ್ಷರದ ಆಗಿರೋದ್ರಿಂದ ಗುರುವಾಗಿದೆ. ಇಲ್ಲಿ ದೀರ್ಘಾಕ್ಷರದ ಹಿಂದಿನ ಅಕ್ಷರ ಗುರುವಾಗುತ್ತೆ, ದೀರ್ಘಾಕ್ಷರ ಗುರುವಾಗಿದೆ. ಲಘು ದೀರ್ಘಾಕ್ಷರ ಆಗಿರೋದ್ರ ಇದು ಲಘು, ಅನುಸ್ವರದಿಂದ ಕೂಡಿರೋ ಅಕ್ಷರ ಆಗಿರೋದ್ರಿಂದ ಗುರು. ಲಘು ಒತ್ತಕ್ಷರದ ಹಿಂದಿನ ಅಕ್ಷರ ಗುರು. ಲಘು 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 ದೀರ್ಘಾಕ್ಷರ ಆಗಿರೋದ್ರಿಂದ ಗುರು. ಗುರು ದೀರ್ಘಾಕ್ಷರ ಆಗಿರೋದ್ರಿಂದ ಗುರು ಲಘುವಾಗಿದೆ. ಅನುಸ್ವರದಿಂದ ಕೂಡಿದ ಅಕ್ಷರ ಗುರು, ಇಲ್ಲೂ ಸಹ ಅನುಸ್ವರದಿಂದ ಕೂಡಿದ ಅಕ್ಷರ ಗುರು. ಲಘು ಕೊನೆಯಲ್ಲಿ ರಿಮ್ ಅನುಸ್ವರದಿಂದ ಕೂಡಿರೋದ್ರಿಂದ ಗುರುವಾಗಿದೆ. ಇಲ್ಲಿ ನೋಡಿ, ಮಗಣ, ಸಗಣ, ಜಗಣ, ಸಗಣ, ತಗಣ, ತಗಣ ಬಂದು ಮೇಲೆ ಒಂದು ಗುರು ಬಂದಿರೋದನ್ನು ಗಮನಿಸಿ. ಇನ್ನೊಂದು ಉದಾಹರಣೆಯನ್ನು ನೋಡಿ. ಇದಕ್ಕೆ ನಾನು ಈಗ ಗಣ ವಿಂಗಡಣೆ ಮಾಡಿ ಪ್ರಸ್ತಾರವನ್ನು ಹಾಕ್ತೀನಿ. ಮೂರು ಅಕ್ಷರಗಳಿಗೆ ಇಲ್ಲಿ ನೋಡಿ ಅರ್ಧ ಅಕ್ಷರ ಸೇರಿ ಇದು ಒಂದೇ ಅಕ್ಷರ ಆಗುತ್ತೆ. ಹಾಗಾಗಿ 1 2 3, 1 2 3, 1 2 3, 1 2 3, 1 2 3, 1 2 3, ಕೊನೆಯಲ್ಲೊಂದು ಗೇಮ್ ಗುರುವಾಗುತ್ತೆ. ದಂತಿಗಳ್ ಪುಸಿದಿ ಘಟೋದ್ಭವನನ ಕಾಂತೇಯ ರಾಯಕ್ಕೆ ಗೇಮ್. ಪ್ರಸ್ತಾರ ಹಾಕೋಣ. ಅನುಸ್ವರದಿಂದ ಕೂಡಿದ ಅಕ್ಷರ ಗುರು, ದೀರ್ಘಾಕ್ಷರ ಆಗಿರೋದ್ರಿಂದ ಗುರು, ಗಳ್ ಅರ್ಧಾಕ್ಷರ ಸೇರಿ ಗುಳ್. ಲಘು ಲಘು ದೀರ್ಘಾಕ್ಷರ ಆಗಿರೋದ್ರಿಂದ ಗುರು, ಲಘು ದೀರ್ಘಾಕ್ಷರ ಆಗಿರೋದ್ರಿಂದ ಮತ್ತೆ ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಆಗಿದೆ. ಇದು ಲಘು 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 ದೀರ್ಘಾಕ್ಷರ ಆಗಿರೋದ್ರಿಂದ ಗುರು, ಅನುಸ್ವರದಿಂದ ಕೂಡಿದ ಅಕ್ಷರ ಆಗಿರೋದ್ರಿಂದ ಗುರು, ದೀರ್ಘಾಕ್ಷರ ಆಗಿರೋದ್ರಿಂದ ಗುರು, ಲಘು ದೀರ್ಘಾಕ್ಷರ ಆಗಿರೋದ್ರಿಂದ ಗುರು, ಒತ್ತಕ್ಷರದ ಹಿಂದಿನ ಅಕ್ಷರ ಗುರು, ಕೆ ಲಘು ಆಗುತ್ತೆ, ಗೆಮ್. ಇದು ಸಹ ನೋಡಿ ಗಣಗಳನ್ನು ಮಗಣ, ಸಗಣ, ಜಗಣ, ಸಗಣ, ತಗಣ, ತಗಣಗಳು ಬಂದು ಕೊನೆಯಲ್ಲಿ ಒಂದು ಗುರು ಬಂದಿರೋದನ್ನು ಗಮನಿಸಬಹುದು. ಈ 8 ಅಕ್ಷರಗಣಗಳನ್ನು ಈ ರೀತಿಯಾಗಿ ನೆನ್ಪಿಟ್ಕೊಳ್ಬಹುದು. ಗುರು ಲಘು ಮೂರಿರೆ ಮನಗಣ, ಗುರು ಲಘು ಮೊದಲಲ್ಲಿ ಬರಲು, ನೋಡಿ ಇಲ್ಲಿ ಗುರು ಲಘು ಮೊದಲಲ್ಲಿ ಬರಲು ಭಯಗಣ, ಗುರು ಲಘು ನಡುವಿರೆ ಜರಗಣ, ಗುರು ಲಘು ಕೊನೆಯಲ್ಲಿ ಬರಲು ಸ ತಗಣ. ಗುರು ಲಘು ಕೊನೆಯಲ್ಲಿ ಬಂದರೆ ಸ ತಗಣ, ಲಘು ಕೊನೆಯಲ್ಲಿ ಬರುತ್ತೆ ಸತಗಣ. ಗುರು ಮೊದಲ್ ಮೂರಾಗೆ ಶಾರ್ದೂಲವೆಂಬ ನಾಗವರ್ಮನ ಸೂತ್ರವಾಕ್ಯದ ಮೂಲಕನೂ ಸಹ ನೀವು ಶಾರ್ದೂಲ ವಿಕ್ರೀಡಿತ ವೃತ್ತವನ್ನು ಸುಲಭವಾಗಿ ನೆನ್ಪಿಟ್ಕೊಳ್ಬಹುದು. ಮೊದಲಲ್ಲಿ ಮೂರು ಗುರುಗಳು ಬಂತಂತ ಹೇಳಿದ್ರೆ ಅದು ಶಾರ್ದೂಲ ವಿಕ್ರೀಡಿತ ವೃತ್ತವಾಗಿರ್ತದೆ. ಮತ್ತು ಅಕ್ಷರಗಳನ್ನು ಎಣಿಸ್ಕೊಂಡು 19 ಅಕ್ಷರಗಳಿದ್ದರೆ ಅದು ಶಾರ್ದೂಲ ವಿಕ್ರೀಡಿತ ಅಂತೇಳಿ ಸುಲಭವಾಗಿ ನೀವು ಗುರುತಿಸಬಹುದಾಗಿದೆ. ಶಾರ್ದೂಲ ವಿಕ್ರೀಡಿತ ವೃತ್ತ ನಿಮಗೆ ಸರಳವಾಗಿ ಅರ್ಥವಾಗಿದೆ ಅಂದ್ಕೊಳ್ತೀನಿ ಮಕ್ಕಳೇ. ಇನ್ನು ಹೆಚ್ಚಿನ ವ್ಯಾಕರಣ ಮಾಹಿತಿಗಾಗಿ kannada jyothi YouTube ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.